A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಭೀಮಾತೀರದಲ್ಲಿ ನಕಲಿ ಎನ್ಕೌಂಟರ್ ಮರ್ಡರ್ ಪ್ರಕರಣದಲ್ಲಿ ವಿಜಯಪುರ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಲಯಕ್ಕೆ ರೌಡಿ ಶೀಟರ್ ಮಹಾದೇವ್ ಬೈರ್ಗೊಂಡ್ ಹಾಗೂ ಗ್ಯಾಂಗ್ ಹಾಜರಾಗಿದ್ರು. ಭೀಮಾತೀರ ಖ್ಯಾತಿಯ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಕೊಂಕಣಗಾಂವ್ನಲ್ಲಿ ನಡೆದಂತ ಹಂತಕ ಧರ್ಮರಾಜ್ ಚಡಚಣ ನಕಲಿ ಎನ್ಕೌಂಟರ್ ಹಾಗೂ ಸಹೋದರ ಗಂಗಾಧರ್ ಚಡಚಣ ಬರ್ಬರ ಹತ್ಯೆ ಪ್ರಕರಣದಲ್ಲಿ ಜಿಲ್ಲಾ ನ್ಯಾಯಾಲಯಕ್ಕೆ ಮಹಾದೇವ್ ಬೈರ್ಗೊಂಡ್ ಹಾಗೂ ಆರೋಪಿಗಳು ಹಾಜರಾದರು. ಪ್ರಕರಣದಲ್ಲಿ ಒಟ್ಟು ಹದಿನೆಂಟು ಆರೋಪಿಗಳಾಗಿದ್ದರು. ಓರ್ವ ಆರೋಪಿ ಮಹಾದೇವ್ ಬೈರ್ಗೊಂಡ್ ಮೇಲೆ ಹಲ್ಲೆ ನಡೆದಿದ್ದ ಅಟ್ಯಾಕ್ನಲ್ಲಿ ಅಸುನೀಗಿದ. ಇದೀಗ ಹದಿನೈದು ಆರೋಪಿಗಳು ಕೋರ್ಟ್ಗೆ ಹಾಜರಾಗಿದ್ದು, ಇಬ್ಬರು ಆರೋಪಿಗಳು ಕೋರ್ಟ್ಗೆ ಗೈರಾಗಿದ್ದಾರೆ. ಅಂದಿನ ಚಡಚಣ ಸಿಪಿಐ ಆಗಿದ್ದ ಮಲ್ಲಿಕಾರ್ಜುನ್ ಆಸೋಡೆ ಸೇರಿದಂತೆ ಆರೋಪಿಗಳು ಹಾಜರಾದರು.
ಒಂದು ಒಂದು ಹುಷಾರಿ ಒಂದು ಒಂದು ಹೆಂಗಿಲ್ಲ, ಹೊರಗೆ ಹೊರಗೆ ನಿಂದ್ರ ನಿಂದ್ರಸ್ರೆ ಹೆಂಗೆ ಮಾಡ್ತೀರಿ?